ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಕೆಲವೊಬ್ಬರು ಕಮೆಂಟ್ ಮಾಡಿ ಕೇಳಿದ್ರು, ಸ್ಟೋನ್ ಚೈನ್ ಬಾಲ್ ಚೈನ್ ಯಾವ ಥರ ಹಾಕ್ತೀರಾ ಮತ್ತೆ ತೋರಿಸಿ ಅಕ್ಕ, ನಮಗೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ ಅಂತ. ಸೊ ಇವತ್ತು ಅದು ಕೂಡ ತೋರಿಸ್ತೀನಿ. ಹಾಗೆ ಒಂದು ಲೆಹೆಂಗಾ ಡಿಸೈನ್ ಕೂಡ ತೋರಿಸ್ತೀನಿ, ಲೆಹೆಂಗಾ ವಿತ್ ಬ್ಲೌಸ್ ಡಿಸೈನ್ ಕೂಡ ತೋರಿಸ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಬರುತ್ತೆ. ಪ್ಲೀಸ್ ಮತ್ತೆ ಹೇಳ್ತಾ ಇದ್ದೀನಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಸೊ ಇಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ನಮ್ಮದು ಹೊಸ ರೂಮ್ ಶಿಫ್ಟ್ ಮಾಡ್ತಾಯಿದ್ದೀವಿ. ಅಂದರೆ ಮಷಿನ್ಗಳಿಗಂತಲೇ ಸಪ್ರೇಟಾಗಿ ಒಂದು ರೂಮ್ ಮಾಡ್ತಾಯಿದ್ದೀವಿ. ಯಾಕಂದರೆ ಶಾಪ್ ಮಾಡೋಷ್ಟು ಇಲ್ಲಿ ಆಲ್ರೆಡಿ ಮಷಿನ್ಗಳನ್ನ ಎತ್ತಿಟ್ಟಿದ್ದೀವಿ, ಬಟ್ ಇನ್ನೂ ವರ್ಕ್ನ ಸ್ಟಾರ್ಟ್ ಮಾಡಿಲ್ಲ. ಎಲ್ಲನೂ ಎತ್ತಿಟ್ಟಿದ್ದೀವಿ, ಬಟ್ಟೆಗಳನ್ನ ಎಲ್ಲನೂ, ಮಷಿನ್ಗಳನ್ನ ಸಹ. ಬಟ್ಟೆಗಳಿಡೋಕ್ಕೆ ಒಂದು ವುಡ್ಡಿಂದು ಸ್ಟ್ಯಾಂಡ್ ಬೇಕಲ್ವ, ಅದನ್ನು ಅವರೇ ಮಾಡ್ತಾಯಿದ್ರು, ನವೀನವರು ಮತ್ತು ನನ್ನ ತಮ್ಮ ಸೇರ್ಕೊಂಡು ಮಾಡ್ತಾಯಿದ್ರು. ಸೊ ಇದು ಒಂದು ಬ್ಲೌಸ್ ಬಂದುಬಿಟ್ಟು ಇದು ಕೊಳ್ಳೇಗಾಲದಿಂದ ನನಗೆ ಕೊರಿಯರ್ ಬಂದಿತ್ತು. ಇದು ಸ್ವಲ್ಪ ಅರ್ಜೆಂಟಲ್ಲಿದ್ದರು ಅವರು. ಸೊ ಅದಕ್ಕೋಸ್ಕರ ಇವತ್ತು ಎಷ್ಟೊತ್ತಿದ್ರೂ ನಾವು ಕೊರಿಯರ್ ಮಾಡಲೇಬೇಕಿತ್ತು. ಅದಕ್ಕೋಸ್ಕರ ಬೇಗ ಬೇಗ ವರ್ಕ್ನ ಮುಗಿಸಿ ಸಹ ಸ್ಟಿಚಿಂಗ್ ಕೂಡ ಆಗಿತ್ತು. ಇದು ಡಿಸೈನ್ ಏನು ಬಂದಿದೆ, ಅವ್ರ ಮೆಜರ್ಮೆಂಟು ಕೊಟ್ಟಿರೋ ಬ್ಲೌಸ್ ಡಿಸೈನ್ ಮತ್ತು ಇದು ಸೇಮ್ ಅವರು ಡಿಸೈನ್ ಸೆಲೆಕ್ಟ್ ಮಾಡಿದರು. ಅವರು ಕೊಟ್ಟಿರೋ ಮೆಜರ್ಮೆಂಟು ಬ್ಲೌಸ್ ಡಿಸೈನು ಅಲ್ಲ ಆಲ್ರೆಡಿ ಹಾಳಾಗಿತ್ತು ಅದು. ಸೊ ಅವ್ರಿಗೆ ಕೇಳಿದೆ, ನೀವು ಮೆಜರ್ಮೆಂಟ್ ಕೊಟ್ಟಿರೋ ಬ್ಲೌಸ್ ಡಿಸೈನು ಇದು ಸೇಮ್ ಇದೆ ಅಂತ. ಪರವಾಗಿಲ್ಲ, ಅದೇ ಡಿಸೈನೇ ಹಾಕಿ ಅಕ್ಕ, ನಮ್ಗೆ ಡಿಸೈನ್ ಇಷ್ಟ ಆಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅದೇ ಡಿಸೈನೇ ನಾನು ಹಾಕಿದ್ದೀನಿ. ಇದರಲ್ಲಿ ಏನು ಮಿಸ್ಟೇಕ್ ಮಾಡಿದ್ದೀನಪ್ಪ ಅಂದರೆ, ನಾನು ಅವರು ಎಲ್ಲ ಡಿಸೈನ್ಗೂ ಸಹ ಎಲ್ಲ ಬ್ಲೌಸ್ಗೂ ಸ್ಲೀವ್ಸ್ಗೆ ಸೆಂಟರ್ ಬುಟ್ಟ ಬೇಕು ಅಂತ ಹೇಳಿದರು. ಬಟ್ ನಾನು ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿಲ್ಲ. ಒಂದು ಬ್ಲೌಸ್ಗೆ ಸ್ಲೀವ್ಸ್ಗೆ ಬಾರ್ಡ್ರ್ ಲೈನು ಮತ್ತು ಸೆಂಟ್ರ್ ಬುಟ್ಟ ಹಾಕಿದ್ದೀನಿ. ಬಟ್ ಈ ಬ್ಲೌಸ್ಗೆ ಜಸ್ಟ್ ಅಲ್ಲೊಂದಲ್ಲೊಂದು ಬುಟ್ಟ ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಆಲ್ರೆಡಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಬ್ಲೂ ಕಲರ್ ಬ್ಲೌಸು. ಅದಕ್ಕೋಸ್ಕರ ನಾನು ಬುಟ್ಟಗಳನ್ನ ಕೊಟ್ಟಿದ್ದು ಅಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಬ್ಲೂ ಕಲರ್ ಬ್ಲೌಸ್ ಬಂದುಬಿಟ್ಟು ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದನ್ನು ಕಸ್ಟಮೈಸ್ಡ್ ಮಾಡಿಸ್ಕೊಂಡಿದ್ವಿ. ಯಾಕೆ ಅಂತಂದರೆ ಅವರು ಒಂದಷ್ಟು ಮಾಡೆಲ್ ಡಿಸೈನ್ಗಳನ್ನ ಸಹ ನಮಗೆ ಕಳಿಸ್ಕೊಟ್ಟಿದ್ರು. ಆ ಮಾಡೆಲ್ ಡಿಸೈನ್ಗಳಲ್ಲಿ ಒಂದಷ್ಟು ಡಿಸೈನ್ನ ಸೆಲೆಕ್ಟ್ ಮಾಡಿದರು ಅವರು. ಅದರಲ್ಲಿ ಸಿಮಿಲರ್ ಸಿಗುತ್ತೆ, ಸೇಮ್ ಸಿಗಲ್ಲ ಅಂತ ಹೇಳಿದ್ವಿ ನಾವು. ಸೊ ಅದಕ್ಕೋಸ್ಕರ ಅವರು ಈ ಒಂದು ಡಿಸೈನ್ನ ಕನ್ಫರ್ಮ್ ಮಾಡಿ ಸರಿ ಇದೇ ಇರಲಿ ಅಂತ ಹೇಳಿದ್ರು. ಸ್ವಲ್ಪ ಚಿಕ್ಕದಾಗಿ ಬಂದಿದೆ ವರ್ಕು.
ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಏನಾದರೂ ದಪ್ಪ ಬ್ರಾಡ್ ಜಾಸ್ತಿ, ಡೀಪ್ ಜಾಸ್ತಿ ಇದ್ದಾಗ ಇದೊಂದು ಸ್ವಲ್ಪ ದೊಡ್ಡದು ಅಂದರೆ ಜಾಸ್ತಿ ಮಾಡಿ ಹಾಕಿದಾಗ ಪರ್ಸಂಟೇಜು ತುಂಬಾ ಚೆನ್ನಾಗಿ ಬರುತ್ತೆ ಇದು ಡಿಸೈನು. ಇದಕ್ಕೆ ಸ್ಟೋನ್ ಚೈನು ಬಾಲ್, ಇದು ಬ್ಲೂ ಕಲರ್ ಬ್ಲೌಸ್ಗೆ stone chain ball chain extra add ಮಾಡಿ ಮತ್ತೆ ಒಂದು ಸ್ಟೋನ್ ಚೈನ ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಅಲ್ಲಿ ಆಲ್ರೆಡಿ ನಾನು ವರ್ಕಿಗಂತಲೇ ಗ್ಯಾಪ್ನ ಬಿಟ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮ್ಮ ಹತ್ರ ಏನಾದರೂ ಈ ಥರ 550E machine zigzag machine ಇದ್ದರೆ ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೂ ಕೂಡ ಅಷ್ಟೇನೆ, ಫಸ್ಟು ಒಂದು ಬಾಲ್ ಚೈನು ಸ್ಟೋನ್ ಚೈನು ಒಂದು ಫಿಲ್ಲಿಂಗ್ ವರ್ಕ್ ಆದಮೇಲೆ ಮತ್ತೇನು ಸಹ ನಾನು ಒಂದು ಬಾಲ್ ಚೈನ್ನ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಪ್ಯಾಕಿಂಗ್ದೇ ನನಗೆ ದೊಡ್ಡ ತಲೆನೋವು. ಯಾಕೆ ಅಂತಂದರೆ ಕೊರಿಯರ್ ಆಫೀಸಲ್ಲಿ ಕೊಡೋಕೆ ಹೋದಾಗ ಅವ್ರು ಇರೋವರೆಗೂ ಮಾತ್ರ ಕೈಯಲ್ಲಿ ಇಟ್ಕೊಂಡಿರ್ತಾರೆ ಅಷ್ಟೇ. ಅವರು ಸ್ವಲ್ಪ ಅವರು ಮರೆ ಆದರು ಅಂತಂದರೆ ಎತ್ಬಿಟ್ಟು ಒಂದು ಕಡೆ ಎಸಿತಾರೆ, ಒಂದು ಅಷ್ಟಷ್ಟು ದೂರ ಎಸಿತಾರೆ ಅದನ್ನು. ಸೊ ಆ ಥರ ಎಸ್ದಾಗ ಏನಾದರೂ ಗ್ಲಾಸ್ ಐಟಮು ಏನಾದರೂ ಸೆನ್ಸಿಟಿವ್ ಇರೋ ಐಟಮ್ ಏನಾದರೂ ಇತ್ತು ಅಂತಂದರೆ ಮುರಿದೋಯ್ತು ಅಂತಲೇ. ಸೊ ಅದಕ್ಕೋಸ್ಕರ ನಾನು ಎಲ್ಲ ಕೊರಿಯರ್ಗಳನ್ನೂ ಸಹ ಅಷ್ಟೇನೆ, ಇಲ್ಲೇ ಹತ್ತಿರದಲ್ಲಿದ್ದರೆ ಓಕೆ, ನಾರ್ಮಲ್ ಕವರಲ್ಲಿ ಹಾಕಿ ಕೊಟ್ಬಿಡ್ತೀನಿ. ಸ್ವಲ್ಪ ದೂರ ಇತ್ತಂದರೆ ಈ ಥರ ನೀಟಾಗಿ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಕೊರಿಯರ್ ಮಾಡಿ ಕಳಿಸ್ಕೊಡ್ತೀನಿ. ಯಾಕೆ ಅಂತಂದರೆ ಯಾವುದೇ ಆಗಲಿ ಒಂದು ಸೇಫ್ಟಿಯಾಗಿ ಹೋಗೋದು ಕೂಡ ಒಂದು ಮುಖ್ಯ ಅಲ್ವಾ ನಮಗೆ. ಅಷ್ಟು ದೂರದಿಂದ ಕಳಿಸಿ ಕೊಟ್ಟಿರ್ತಾರೆ ಬ್ಲೌಸ್ಗಳನ್ನ, ಅಲ್ಲಿ ಏನಾದರೂ ಅದರಲ್ಲಿ ಏನಾದರೂ ಎಕ್ಸ್ಟ್ರಾ ಐಟಮ್ಗಳನ್ನ ಇಟ್ಟಿದ್ದರೆ ಪಕ್ಕಾ ಒಡೆದೋಗುತ್ತೆ, ಹಂಗೆ ಎಸಿತಾರೆ. ಸೊ ಅದು ಕೊರಿಯರ್ನ ಕಳಿಸಿ ಕೊಟ್ಟಾಯಿತು ನವೀನ್ ಅವರು. ಸೊ ಅದಾದಮೇಲೆ ಈ ಒಂದು ಡಿಸೈನ್ ಏನು ನೋಡ್ತಾ ಇದ್ದೀರಾ, ಒಂದು ಔಟ್ಲೈನ್ ಫಿಲ್ಲಿಂಗ್ ವರ್ಕ್ ಬಂದಿದೆ ಮತ್ತು ಫೈನಲಿ ಡಿಸೈನ್ನ ಮೂವ್ ಆಗಿ ಡಿಸೈನ್ ಫುಲ್ ಕಂಪ್ಲೀಟ್ ಆಗಿದೆ ಹೇಳಬೇಕು ಅಂತಂದರೆ. ಇವಾಗ ನಾನು ಅದಕ್ಕೆ ಎಕ್ಸ್ಟ್ರಾ ವರ್ಕ್ ಮಾಡಬೇಕು. ನೀವು ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೇಂಜಸ್ ಆಗುತ್ತೆ ಅಂತ. ಇಲ್ಲಿ ಫಸ್ಟ್ ಬಂತು ನಾನು ನಾರ್ಮಲ್ ಜರಿ ಥ್ರೆಡಲ್ಲಿ ಒಂದು ಬಾಲ್ ಚೈನ್ನ ಕೊಡ್ತಾಯಿದ್ದೀನಿ. ಹೇಗೆ ಅಂತಂದರೆ ನೀವು ಫಸ್ಟ್ ಟೈಮ್ ಏನಾದರೂ ಈ ಥರ ಟ್ರೈ ಮಾಡ್ತಾಯಿದ್ದರೆ ಮೊಣಕಾಲಲ್ಲಿ ಮೂವ್ ಮಾಡ್ಕೊತ ಮಾಡಬೇಕಾಗತ್ತೆ ಈ ಒಂದು ವರ್ಕ್ನ. ನಿಮ್ಗೆ ಆ ಥರ ಆಗಲ್ಲ ಅಂತಂದರೆ ಒಂದು 2 ನಂಬರ್ಗೆ ಇಲ್ಲ 2.5 ನಂಬರ್ಗೆ ಸ್ಕ್ರೂನ ಟೈಟ್ ಮಾಡಿಕೊಂಡ್ರೆ ಅದು ಸೇಮ್ ಅದೇ ಸೈಜ್ಗೆ ಸ್ಟಿಚಸ್ ಬೀಳ್ತಾ ಹೋಗುತ್ತೆ. ಸೊ ಆವಾಗ ನೀವು ಅದನ್ನು ಟೈಟ್ ಮಾಡಿಕೊಂಡು ನೀವು ನಾರ್ಮಲ್ಲಾಗೆ ಆರಾಮಾಗಿ ಸ್ಟೋನ್ ಚೈನ್ ಬಾಲ್ ಚೈನ್ನ ಹಾಕ್ಕೊಬೋದು. ಸೊ ಕಲಿಬೇಕಾಗಿರೋರಿಗೆ ಇದೇ ಪ್ರಾಬ್ಲಮ್ಮು, ಕಲಿತಾ ಇರೋರಿಗೆ stone chain ball chain thread ಅಂತೂ ಹೆಂಗೋ ಆಗಿಬಿಡುತ್ತೆ, ಅದೇನು ಕಟ್ಟಾಗಲ್ಲ, ನೀಡಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ಈ ಥರ ವರ್ಕ್ ಬಂದಾಗ ಸ್ಟೋನ್ ಚೈನು ಬಾಲ್ ಚೈನು ಹಾಕಬೇಕಾದ್ರೆ ತುಂಬಾ ವೇಸ್ಟ್ ಆಗೋವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನೀವೇನಾದರೂ ಮೊಣಕಾಲಲ್ಲಿ ಮೂವ್ ಮಾಡ್ಕೊಂಡು ಮಾಡೋದಕ್ಕಾಗಲಿಲ್ಲ ಅಂತಂತಂದರೆ ಸ್ಕ್ರೂನ ಅಲ್ಲೇನೋ ನಮ್ಮ ನಂಬರ್ ಸ್ಟಿಚಸ್ ಸೈಜು ದೊಡ್ಡದು ಸಣ್ಣ ಚಿಕ್ಕದು ಮಾಡ್ಕೊಳ್ಳೋದಿರುತ್ತಲ್ಲ, ಅಲ್ಲಿ 2 ಇಲ್ಲ 2.5ಗೆ ಟೈಟ್ ಮಾಡಿಕೊಂಡ್ರೆ ಸೇಮ್ ಅದೇ ಸ್ಟಿಚ್ಚಿಗೆ ಅದು ಸ್ಟಕ್ ಆಗುತ್ತೆ, ಅದೇ ಸ್ಟಿಚಸ್ಸೇ ಬೀಳ್ತಾ ಹೋಗುತ್ತೆ. ಸೊ ಆವಾಗ ನೀವು ಆರಾಮಾಗಿ ಬಾಲ್ ಚೈನ್ ಆಗಲಿ ಸ್ಟೋನ್ ಚೈನ್ ಆಗಲಿ ಹಾಕ್ಕೊಬೋದು ನೀವು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ನೀವು ಫುಲ್ ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡದೇ ಇರೋ ನಿಮಗೆ ಗೊತ್ತಾಗುತ್ತೆ.
ಮತ್ತು ಇನ್ನೊಂದು ಏನಪ್ಪ ಅಂತಂತಂದರೆ, ಅಕ್ಕ ನೀವು ಕಲಿಸ್ತೀರಾ, ಟ್ರೈನಿಂಗ್ ಕೊಡ್ತೀರಾ ಅಂತ ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡ್ತೀರಾ. ನೀವು ಕಾಲ್ ಮಾಡಿ ಕೂಡ ಕೇಳಿರೋದು ಸಹ ಉಂಟು ನನಗೆ. ಬಟ್ ನಾ ಹಳೆ ವೀಡಿಯೋದಲ್ಲೇ ಹೇಳಿದ್ದೀನಿ, ನಾನು ಇನ್ನೂ ಟ್ರೈನಿಂಗ್ ಕೊಡಲ್ಲ ಮತ್ತು ಯಾವುದೇ ಆನ್ಲೈನ್ ಕ್ಲಾಸ್ ಕೂಡ ತೊಗೊಳಲ್ಲ. ಆನ್ಲೈನ್ ಕೊರಿಯರ್ ಮಾತ್ರ ತೊಗೊಳ್ತೀನಿ ಅಷ್ಟೇನೆ, ಯಾವುದೇ ರೀತಿಯಾದ ಆನ್ಲೈನ್ ಕ್ಲಾಸ್ನ ತೊಗೊಳಲ್ಲ. ಇನ್ನೂ ಬೇರೆಯವ್ರಿಗೆ ಹೇಳ್ಕೊಡೋ ಅಷ್ಟು ಇನ್ನೂ ನಾಲೆಡ್ಜ್ ನನಗಿನ್ನೂ ಕಲಿತಾ ಇದ್ದೀನಿ. ಇದರಲ್ಲಿ ಇನ್ನೂ ಕಲಿಯೋದು ಇನ್ನೂ ತುಂಬ ಇದೆ. ನಾನೇನಾದರೂ ಕ್ಲಾಸ್ ತೊಗೊಳ್ತೀನಿ, ಆನ್ಲೈನ್ ಕ್ಲಾಸ್ ತೊಗೊಳ್ತೀನಿ ಅಂತಂದರೆ ನಾನು ಡೈರೆಕ್ಟಾಗಿ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ನಿಮಗೆ. ಇವಾಗ ನೀವೇನಾದರೂ ಅಟ್ ಪ್ರೆಸೆಂಟು ನೀವು ವರ್ಕು ಕಲಿಬೇಕು ಡೀಟೈಲಾಗಿ ಅಂತ ಇದ್ದರೆ, ಏನಾದರೂ ಕಲಿಬೇಕು ಅಂತ ಇದ್ದರೆ, ಸೊ ಇವತ್ತಿಂದ ಸ್ಟಾರ್ Fashion tec ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ಅವರು ಅನು ಅಕ್ಕ ಅವರು ಕೂಡ ಟ್ರೈನಿಂಗ್ ಕೊಡ್ತಾರೆ. ಇವತ್ತಿಂದ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ನೀವು ಬೇಕು ಅಂದರೆ ಅಲ್ಲಿ ಹೋಗಿ ಅವರ ಯೂಟ್ಯೂಬ್ ಚಾನಲಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತಾರೆ, ನೀವು ಹೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡಿ. ಇಲ್ಲ ಅಂತಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸ್ಟಾರ್ Fashion tec ಅನ್ನೋ ಯೂಟ್ಯೂಬ್ ಚಾನಲ್ ಅವರೇನು ನಡೆಸ್ತಾ ಇದ್ದಾರಲ್ಲ, ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಸಹ ಕೊಟ್ಟಿರ್ತೀನಿ. ಅವ್ರ ಹೆಸರು ಅನು ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಅವರ ಒಬ್ಬ ಸ್ಟೂಡೆಂಟ್ ಕೂಡ ನನಗೆ ಪರ್ಸ್ನಲ್ಲಾಗಿ ವಿಸಿಟ್ ಮಾಡಿದರು ನನಗೆ. ಅವರು ಅಲ್ಲಿಂದ ಬಂದಿದ್ದರು ಸ್ವಲ್ಪ ಏನೋ ಒಂದು ಡೌಟ್ ಕೇಳೋದಕ್ಕೆ ಅಂತ ಹೇಳಿಬಿಟ್ಟು. ನಾನು ಅವ್ರ ಹತ್ರನೂ ಸಹ ಕಲ್ತಿದ್ದೀನಿ ಅಕ್ಕ, ಅವ್ರ ಹತ್ರ ಕಲ್ತ್ಬಿಟ್ಟು ಇವಾಗ ಅದ್ರಲ್ಲಿ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಇವಾಗ 550 ಈ ಮಷಿನ್ನ ತೊಗೊಂಡಿದ್ದಾರೆ ಅವರು ಕೂಡ. ಅವರಿಗಿರೋಷ್ಟು ತಾಳ್ಮೆ ಇನ್ಯಾರಿಗೂ ಇಲ್ಲ ಅಕ್ಕ, 10 ಸಲ ಕೇಳಿದರೂ ಸಹ 10 ಸಲನೂ ಹೇಳ್ಕೊಡ್ತಾರೆ ಅಂತ ಹೇಳಿದರು. ನೀವೇನಾದರೂ ಕಲಿಬೇಕು, ಮಾಡಬೇಕು, ಇದರಲ್ಲಿ ಏನಾದರೂ ಡೆವಲಪ್ಮೆಂಟ್ ಆಗಬೇಕು ಅನ್ನೋದಿದ್ದರೆ ಅವ್ರ ಹತ್ರ ಹೋಗಿ ಕೇಳಿ. ಅವ್ರನ್ನ ಇಲ್ಲ ಯಾವುದೇ ಏನಕ್ಕೆ ಆಗಲಿ ಇಲ್ಲ ಅಂತ ಹೇಳಲ್ಲ. ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಮನಸ್ಪೂರ್ವಕವಾಗಿ ಕಲಿತೀನಿ ಅಂತ ಕಲೀರಿ, ಬಂದೇ ಬರುತ್ತೆ. ನೀವು ಸುಮ್ಮನೆ ನಾನು ಮಾಡ್ತೀನಿ ಯಾವುದೋ ಒಂದು ವೀಡಿಯೋ ನೋಡಿಬಿಟ್ಟು ನನಗೂ ಮಾಡಬೇಕು ಅನ್ನಿಸ್ತು ಅಂತಂದರೆ ಇದು ಯಾರಿಗೂ ಸಹ ಒಲಿಯಲ್ಲ. ಕೆಲಸ ಹೇಳಬೇಕು ಅಂತಂದರೆ ಮನಸ್ಸಿಟ್ಟು ತಲೆ ಕೊಟ್ಟು ತಲೆಗೆ ಏನೇನು ಹೇಳ್ತಾರೋ ಅದನ್ನೆಲ್ಲ ತಿಳ್ಕೊಂಡು ಮಾಡಿದ್ರೆ ಮಾತ್ರ ಈ ಒಂದು ಕೆಲಸನ ಮಾಡೋದಕ್ಕೆ ಸಾಧ್ಯ, ಇಲ್ಲಾಂದರೆ ಆಗಲ್ಲ. ಓಕೆನಾ? ಮತ್ತೆ ಹೇಳ್ತಾ ಇದ್ದೀನಿ, ಅವರ ಅನು ಅಕ್ಕ ಅವ್ರದ್ದು ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿ. ಕಲಿಯೋಂಥವ್ರು ಯಾರಾದರೂ ಇದ್ದರೆ ಇವತ್ತಿಂದ ಬ್ಯಾಚ್ ನೆಕ್ಸ್ಟು ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾಯಿದೆ. ತುಂಬಾ ಚೆನ್ನಾಗಿದೆ ಡಿಸೈನು. ಇದು ನೋಡ್ಬೋದು ಸ್ಟೆಪ್ ಬೈ ಸ್ಟೆಪ್ಪು ಎಷ್ಟು ಇಂಪ್ರೂವ್ಮೆಂಟ್ ಆಯಿತು ಅಂತಂತ ಹೇಳ್ಬಿಟ್ಟು. ಸೊ ಇದು ಸ್ವಲ್ಪ ಡೀಪು ಮತ್ತು ಬ್ರಾಡು ತುಂಬಾ ಜಾಸ್ತಿ ಇರೋದ್ರಿಂದ ಅವ್ರದ್ದು ಒಂದು ಫ್ರೇಮ್ಗೆ ಫಿಟ್ ಆಗ್ತಾಯಿಲ್ಲ. ಯಾಕಂದರೆ 16 ಇಂಚಿಂದು ಫ್ರೇಮ್ ತೊಗೊಂಡಿರೋದು ನಾನು. ಇದಕ್ಕಿಂತ ಚಿಕ್ಕದು ಬರುತ್ತೆ ಮತ್ತು ಇದಕ್ಕಿಂತ ದೊಡ್ಡದು ಬರುತ್ತೆ.
ನಾವು ಯಾವ ಥರ ವರ್ಕ್ ಮಾಡ್ತೀವಿ, ಯಾವ ಥರ ಡಿಸೈನ್ ತೊಗೊಳ್ತೀವಿ, ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ಡಿಸೈನು. ಬಟ್ ಇದು ಬಂದುಬಿಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಓನಾಗಿ ಅವರೇ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದರು ನಮಗೆ ಸ್ಲೀವ್ಸ್ಗೆ ಮತ್ತು ಫ್ರಂಟು ಬ್ಯಾಕು. ಇದು ಫುಲ್ ಡಿಸೈನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಬಂದುಬಿಟ್ಟು ಮುಂಡ್ರಿಗಿಯಿಂದ ಕಳಿಸಿದ್ರು ನನಗೆ, ಗದಗ ಡಿಸ್ಟಿಕ್ಕು ಮುಂಡ್ರಿಗಿಯಿಂದ ಕಳಿಸ್ಕೊಟ್ಟಿದ್ರು. ಅಷ್ಟು ದೂರದಿಂದ ಕಳಿಸ್ಕೊಡ್ತಾರೆ, ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಅಷ್ಟು ನಂಬಿಕೆ ಇಟ್ಟು ಕಳಿಸಿ ಕೊಡ್ತಾರೆ ಅಂತಂದಮೇಲೆ ನಾವು ಸಹ ಅವ್ರಿಗೆ ಅಷ್ಟೇ ಚೆನ್ನಾಗೇ ವರ್ಕ್ ಮಾಡಿ ಕೊಡಬೇಕು. ಬಟ್ ನಾವು ಎಷ್ಟು ಚೆನ್ನಾಗಿ ವರ್ಕ್ ಮಾಡಿ ಕೊಡ್ತೀವಿ ಅಂತ ಸಹ ಅಲ್ಲಿ ಕೊರಿಯರ್ ಆಫೀಸ್ಗೆ ಹೋದ ತಕ್ಷಣ ಒಂಥರ ಅನಿಸ್ಬಿಡುತ್ತೆ. ಯಾಕಂತಂದರೆ ಎತ್ತಿ ಎತ್ತಿ ಬಿಸಾಕ್ತಾ ಇರ್ತಾರೆ. ನಾವು ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿಕೊಂಡು ಎಲ್ಲ ಹೋಗಿರ್ತೀವಿ, ಅಲ್ಲಿ ಕೊರಿಯರ್ ತಗೊಂಡ ತಕ್ಷಣ ಅಲ್ಲಿ ಎಲ್ಲಿ ಕೂತಿರ್ತಾರೆ ಅಲ್ಲಿಂದಲೇ ಒಂದು ಮೂಲೆಗೆ ಎಸಿತಾ ಇರ್ತಾರೆ. ಸೊ ಅದಷ್ಟಕ್ಕೆ ಬೇಜಾರಾಗುತ್ತೆ ಅಷ್ಟೇನೆ. ಸೊ ಇದು ಇವಾಗ ಲಾಸ್ಟ್ ಸ್ಟೆಪ್ ಬಂದುಬಿಟ್ಟು ಸ್ಯಾಟಿನ್ ಸ್ಟಿಚಸ್ನ ಹಾಕ್ತಾ ಇದ್ದೀನಿ ಲಾಸ್ಟಿಗೆ ಫಿಲ್ಲಿಂಗ್ ವರ್ಕು. ಯಾಕೆ ಅಂತಂದರೆ ಜರಿ ಥ್ರೆಡಲ್ಲಿ ಹಾಕ್ತಾಯಿದ್ದೀನಿ. ನನಗೆ ಫಸ್ಟೇ ಜರಿ ಥ್ರೆಡ್ ಹಾಕ್ಕೊಂಡು ಆಮೇಲೆ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ಇಲ್ಲಿ ಎಷ್ಟು ಗ್ಯಾಪ್ ಬರುತ್ತೆ ಅಂತ ಗೊತ್ತಾಗಲ್ಲ ನಮಗೆ. ಯಾಕಂದರೆ ಫಸ್ಟೇ ಮ್ಯಾನ್ಯಲ್ ಮಷಿನಲ್ಲಿ ಆದರೆ ಫಸ್ಟಿಂದಲೇ ಈ ಥರ ವರ್ಕ್ನ ಮಾಡ್ಕೊತಾರೆ, ಫಿನಿಶಿಂಗು ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಏನಂದರೆ ಫಸ್ಟಿಗೆ ನಾವು ಈ ಥರ ಸ್ಟಿಚ್ಚನ್ನ ಹಾಕ್ಕೊಂಡ್ಬಿಟ್ರೆ ಆ ವರ್ಕು ಮುಗ್ದಿರುತ್ತೆ, ಬಟ್ ಅಲ್ಲಲ್ಲಿ ಸ್ವಲ್ಪ ಗ್ಯಾಪ್ ಥರ ಕಾಣಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಫಸ್ಟು ನಾನು ಎಂಡಿಂಗ್ ಅಂದರೆ ಉಲ್ಟಾನೇ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ ವರ್ಕ್ನ. ಇದು ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಇದ್ರದ್ದು ಫುಲ್ ಡಿಸೈನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಫುಲ್ಲು ತುಂಬಾ ಗ್ರ್ಯಾಂಡಾಗಿ ಬಂದಿದೆ ಡಿಸೈನು. ಈ ಡಿಸೈನ್ ನಿಮಗೆ 1000 ರುಪೀಸ್ ಅಂದರೆ ನಂಬೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಡಿಸೈನು. ಸ್ಲೀವ್ಸ್ ತುಂಬಾ ಗ್ರ್ಯಾಂಡಾಗಿ ಬಂದಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇದೇನು ನೋಡ್ತಾ ಇದ್ದೆಲ್ಲ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಲಿಕ್ಕೆ ಅಂತ ವೀಡಿಯೋ. ಸೊ ಅದಕ್ಕೋಸ್ಕರ ಅವರಿಗೋಸ್ಕರ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ ಡಿಸೈನ್ ಇದು. ಡಿಫ್ರೆನ್ಸ್ ನೋಡ್ತಾ ಇರ್ಬೋದು ನೀವು ಫ್ರಂಟು ಮತ್ತು ಬ್ಯಾಕಿಗೆ. ಇದರಲ್ಲಿ ಎಷ್ಟು ಡಿಸೈನ್ ಮಾಡಿದರೂ ಸಹ ಅಷ್ಟು ಡಿಸೈನ್ ಕೂಡ ಇದ್ದಾವೆ. ನೀವು ಎಷ್ಟು ಮಾಡ್ತಾ ಹೋಗ್ತೀರೋ ಅಷ್ಟು ಕೆಲಸ ಇದೆ ಇದರಲ್ಲಿ ಡಿಸೈನಲ್ಲಿ. ಯಾಕೆ ಅಂತಂದರೆ ನಾವು ಎಷ್ಟು ಮಾಡ್ತೀವೋ ಇದರಲ್ಲಿ ಎಂಡ್ ಅನ್ನೋದೇ ಇಲ್ಲ. ನಾವು ಏನೋ ಒಂದು ಸ್ಟೋನಲ್ಲಿ ಒಂದು ಡಾಟ್ ಇಟ್ಟರೂ ಸಹ ಅದು ಕೂಡ ಒಂದು ಡಿಸೈನ್ ಆಗುತ್ತೆ ಇದರಲ್ಲಿ, ಆ ಥರ. ಸೊ ಅದಾದಮೇಲೆ ಅದು ಫಿನಿಷ್ ಮಾಡಿ ಇಟ್ಟಾಯಿತು, ಅದು ಸ್ಟಿಚಿಂಗ್ ಇರಲಿಲ್ಲ. ಸೊ ಇದು ಬಂದು ಲೆಹೆಂಗಾ ಬ್ಲೌಸು, ಲೆಹೆಂಗಾ ಮತ್ತು ಅವ್ರು ಬ್ಲೌಸ್ ಕೊಟ್ಟಿದ್ದರು ವರ್ಕ್ ಹಾಕಲಿಕ್ಕೆ. ಇದು ಸ್ಯಾರಿ ತಂದಿದ್ದರು ಅವರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿ. ಬಟ್ ಇದೇ ಸ್ಯಾರಿ ಬ್ಲೌಸಲ್ಲಿ ವರ್ಕ್ ಮಾಡೋಕ್ಕೆ ಹೇಳಿದರು. ಬಟ್ ಅದೇನಾಯಿತು ಅಂದರೆ ನಾನು ಎಷ್ಟು ಇಷ್ಟಪಟ್ಟು ವರ್ಕ್ನ ಸ್ಟಾರ್ಟ್ ಮಾಡಿದ್ನೋ ಬೆಳಬೆಳಿಗ್ಗೆ ಅಷ್ಟೇ ಬೇಜಾರಾಯಿತು. ಯಾಕೆ ಅಂತಂದರೆ ಅದು ಬ್ಲೌಸ್ ಪೀಸೇ ಚೆನ್ನಾಗಿರಲಿಲ್ಲ. ನಾನು 22 ನಿಮಿಷ ರನ್ ಮಾಡಿದ್ದೀನಿ, ಬಟ್ ನಾನು ರನ್ ಮಾಡೋಕ್ಕೆ ಕೊಟ್ಬಿಟ್ಟು ನಾನು ಕೆಳಗಡೆ ಬಟ್ಟೆ ಕಟ್ ಮಾಡ್ತಾಯಿದ್ದೆ. ಬಟ್ ಅದು ಹೆಂಗೆ ಅಂದರೆ ಬಟ್ಟೆ ಹರ್ದೋಗೋ ಥರ ಆಗಿದೆ, ಅಷ್ಟು ಹಿಂಜಿ ಬಿಟ್ಟಿದೆ ವರ್ಕ್, ಎಲ್ಲೆಲ್ಲಿ ಬಂದಿದೆಯೋ ಅಷ್ಟು ಹಿಂಜಿದೆ.
ಮತ್ತು ಕ್ಯಾನ್ವಾಸ್ ಸಮೇತ ನಾವು ದಪ್ಪದು ಗಮ್ ಕ್ಯಾನ್ವಾಸೇ ಹಾಕಿದ್ದೀನಿ. ಈಗ ಏನು ಕಾಲರ್ ಕ್ಯಾನ್ವಾಸ್ ಬಳಸ್ತಾರಲ್ಲ, ಆ ಥರ ಗಮ್ ಕ್ಯಾನ್ವಾಸ್ ಹಾಕಿದ್ದೀನಿ 50 GSMದು. ಬಟ್ ಆದರೂ ಸಹ ಅದು ನಿಲ್ತಿಲ್ಲ, ಬಟ್ಟೆ ಹರ್ದೋಗೋ ಥರ ಆಗ್ತಾಯಿದೆ. ಬಟ್ ಅದಕ್ಕೋಸ್ಕರ ಅದನ್ನು ಚೇಂಜ್ ಮಾಡಿಬಿಟ್ಟು ಮತ್ತೆ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಈ ಥರ ಫೋಟೋ ಕಳಿಸಿ, ಈ ಥರ ಆಗ್ತಾಯಿದೆ ಅಂದಿದ್ದಕ್ಕೆ ಮತ್ತೆ ಅವ್ರು ಬೇರೆ ಪೀಸ್ ತಂದು ವರ್ಕ್ ಮಾಡಿ ಕೊಡಿ ಅಂತ ಹೇಳಿದ್ರು. ಸೊ ಮತ್ತೆ ಬೇರೆ ಪೀಸ್ ತಂದು ವರ್ಕ್ ಮಾಡಿ ಕೊಟ್ಟೆ. ಬಟ್ ಇದರಲ್ಲೂ ಸಹ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಅದರಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ, ಯಾಕಂದರೆ ಫುಲ್ಲು ಕಾಪರಲ್ಲಿ ಬುಟ್ಟ ಬುಟ್ಟ ಬಂದಿತ್ತು ಮತ್ತು ಬಾರ್ಡ್ರು ಕೂಡ ಕಾಪರ್ ಜರಿ ಥ್ರೆಡಲ್ಲಿ ವರ್ಕ್ ಬಂದಿತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಸ್ಲೀವ್ಸ್ಗೆ ಇದಕ್ಕೆ ಲಟ್ಕನ್ಗಳನ್ನ ಆ್ಯಡ್ ಮಾಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನಾರ್ಮಲ್ ಬ್ಲೌಸ್ಗಳಿಗೂ ಸಹ ಡೀಪಾಗಿ ರೌಂಡ್ ಇಡ್ಸ್ಬಿಟ್ಟು ಲಾಂಗ್ ಸ್ಲೀವ್ಸ್ಗೆ ಈ ಥರ ಹಾಕ್ಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದು ಹೊಸ ರೂಮಲ್ಲಿ ಇನ್ನೂ ಏನೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿಲ್ಲ. ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಲ್ಲೇ ನಾನು ಇಟ್ಕೊಂಡು, ಐರನ್ ಬಾಕ್ಸ್ ಆಗಲಿ ಎಲ್ಲ ಸಹ ಅಲ್ಲಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನೀವು ಇವಾಗ ಫೈನಲಾಗಿ ಡಿಸೈನ್ ನೋಡ್ತಾ ಇರ್ಬೋದು. ಸೊ ಇದೇನು ಕರು ಬಂದಿದೆಯಲ್ಲ ಆರ್ಚ್ ಟೈಪು, ಅದು ಹೆಂಗೆಂಗಿದೆಯೋ ಅದೇ ಥರ ಸ್ಟಿಚ್ ಮಾಡಬೇಕು. ಆವಾಗಲೇ ಅದು ಶೇಪ್ ಅಂತ ಒಂದು ಬರೋದು, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ. ಈ ವರ್ಕು ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ವೀಕಲ್ಲಿ ಇದು ಬಂದ್ಬಿಟ್ಟು ಇದು ಮೂರನೇ ಬ್ಲೌಸ್ ಆಗ್ತಾ ಇರೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ಇದೇ ಥರ ಆ ಡಿಸೈನ್ನ ಮಾಡಿಸ್ಕೊಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಎಲ್ಲ ರೇಷ್ಮೆ ಸೀರೆಗಳಿಗೆ ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಿಮಗೆ ಇದು. ಇದೇ ಡಿಸೈನು ಹ್ಯಾಂಡ್ ವರ್ಕ್ ಮಾಡ್ಕೊಳ್ಳೋಕೆ ಹೋದರೆ ನಿಮಗೆ 3,500ರಿಂದ 4,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀವು ಆರಾಮಾಗಿ ಮಷಿನ್ ವರ್ಕಲ್ಲೇ ಈ ಥರ ಮಾಡಿಸ್ಕೊಬೋದು. ಈ ಥರ ಹ್ಯಾಂಡ್ ವರ್ಕಲ್ಲೂ ಕೂಡ ಮಾಡ್ತಾರೆ. ಇದು ಹೇಳ್ಬೇಕಂದ್ರೆ ಹ್ಯಾಂಡ್ ವರ್ಕ್ನ ರೀಮೇಕ್ ಮಾಡಿರೋದು ನಾವು. ಇದು ಕೂಡ ಕಸ್ಟಮೈಸ್ಡ್ ಮಾಡಿಸಿರೋ ಅಂಥದ್ದೇ, ರೆಡಿಮೇಡ್ ಏನೂ ತೊಗೊಂಡಿಲ್ಲ. ಇದರಲ್ಲಿ ನಾವು ಮೂರು ಶೇಪ್ನ ತೊಗೊಂಡಿದ್ವಿ. ಮತ್ತು ನೆಕ್ಸ್ಟ್ ನಾರ್ಮಲ್ ಯು ಶೇಪ್ ಒಂದು, ಈ ಥರ ಪಾಟ್ ನೆಕ್ಕು, ಮತ್ತು ಪಾಟ್ ನೆಕ್ಕಲ್ಲಿ ಇದು ಟ್ರಯಾಂಗಲ್ ಶೇಪಲ್ಲಿ ಒಂದು. ಇವತ್ತಿನ ವಿಡಿಯೋ, ಇವತ್ತಿನ ದಿನ ಕೂಡ ಈ ಬ್ಲೌಸ್ಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ತುಂಬಾ ಸುಸ್ತು ಅನ್ನಿಸ್ತಾ ಇತ್ತು. ಯಾಕೆ ಅಂತಂದರೆ ಇಷ್ಟು ಕೆಲಸ ಮಾಡಿ ಅವ್ರ ಕಸ್ಟಮರ್ ಬಂದಿದ್ದರು. ಸೊ ಅದಕ್ಕೋಸ್ಕರ ನಾನು ಬರೋಷ್ಟ್ರೊಳಗಡೆ ನೀಟಾಗೆಲ್ಲ ಐರನ್ ಮಾಡಿಬಿಟ್ಟು ಒಂದಂಗೆ ಒಂದೆರಡು ಫೋಟೋನೂ ತಕ್ಕೊಂಡೆ. ಬಟ್ ಅವರು ಹಾಕಿಬಿಟ್ಟು ವೇರ್ ಮಾಡಿ ನೋಡಿದ್ರು. ಇದು ಅವ್ರ ಅಕ್ಕ ಬಂದಿದ್ದು. ಸೊ ಅವ್ರದ್ದು ಫುಲ್ಲು ಡೀಪಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡ್ತಾ ಇರ್ಬೋದು. ನಾನು ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವೀಡಿಯೋ, ಹೊಸ ಡಿಸೈನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love. ಇದೇ ಥರ ಸಪೋರ್ಟ್ ಮಾಡಿ.